ಶ್ರೀ ಗುರುಭ್ಯೋ ನಮಃ. ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮಾಸಿ, ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮ ವದಿಷ್ಯಾಮಿ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ShreeBasaveshwara jyotishya YouTube ಚಾನಲ್ನ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ಆರ್ಥಿಕ ಸುಸ್ವಾಗತವನ್ನು ಬಯಸ್ತೇನೆ. ಪ್ರೀತಿಯ ವೀಕ್ಷಕರೇ, ನಮಗೆ ದ್ವಾದಶ ರಾಶಿಗಳಲ್ಲಿ ಯಾವ ರಾಶಿಯವರಿಗೆ ಯಾವ ಪ್ರಮಾಣದ ವಯಸ್ಸಿನಲ್ಲಿ ಆರ್ಥಿಕ ಲಾಭವನ್ನು ಸಿಗುತ್ತೆ ಅಥವಾ ಆರ್ಥಿಕವಾಗಿ ನಾವು ಮುನ್ನಡೆಯನ್ನು ಸಾಕ್ತೀವಿ ಅನ್ನುವಂಥದ್ದು, ಅಥವಾ ಆರ್ಥಿಕ ಅದೃಷ್ಟವನ್ನು ತಂದುಕೊಡುವಂಥದ್ದು, ಶ್ರೀಮಂತಿಕೆಯನ್ನು ಬರುವಂಥದ್ದು ಯಾವ್ಯಾವ ವರ್ಷದಲ್ಲಿ ಯಾವ ರಾಶಿಯವರಿಗೆ ಶ್ರೀಮಂತಿಕೆ ಬರುತ್ತೆ ಅನ್ನುವಂಥದ್ದು ತಿಳಿದುಕೊಂಡು ಬರೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ನೋಡಿ, ನಮ್ಮ ಪಾಪ ಕರ್ಮಗಳನ್ನ ಹೊರತುಪಡಿಸಿ ನಮಗೆ ಅದೃಷ್ಟವನ್ನ ತಂದುಕೊಡುವಂತಹ ಸಂಖ್ಯೆಯ ವರ್ಷ. ನಮಗೆ ಈ ವರ್ಷದಲ್ಲಿ ಅತ್ಯಂತ ವಾಹನ ತಗೊಳ್ಳುವಂಥದ್ದಾಗಿರ್ಬೋದು, ಅಥವಾ ಭೂಮಿಯನ್ನು ತಗೊಳ್ಳುವಂಥದ್ದಾಗಿರ್ಬೋದು, ಅಥವಾ ಸೈಟನ್ನು ತಗೊಳ್ಳುವಂಥದ್ದಾಗಿರ್ಬೋದು. ಅಂತಹ ಅದೃಷ್ಟ ವರ್ಷ ಮತ್ತು ಅದೃಷ್ಟ ತಂದುಕೊಡುವಂತಹ ಹಣಕಾಸಿನ ವರ್ಷ. ಅದೃಷ್ಟ ಲಕ್ಷ್ಮಿ ನಿಮಗೆ ಯಾವ ವರ್ಷದಲ್ಲಿ ಬರ್ತದೆ ಅನ್ನುವಂಥದ್ದು. ಮೊದಲನೇದಾಗಿ ಮೇಷರಾಶಿಯವರಿಗೆ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ನಿಮಗೆ ಅದೃಷ್ಟವಾಗಿ ಲಕ್ಷ್ಮಿ ಪ್ರಾಪ್ತಿಯಾಗ್ತದೆ ಅನ್ನುವಂಥದ್ದು. ಜೊತೆಗೆ ಇಪ್ಪತ್ನಾಲ್ಕು, ಇಪ್ಪತ್ತೊಂಬತ್ತು, ನಲವತ್ತೆಂಟನೇ ವರ್ಷದಲ್ಲಿ ನೀವು ಅತ್ಯಂತ ಹಣಕಾಸನ್ನ ಸಂಪಾದಿಸ್ತೀರಾ ಅನ್ನುವಂಥದ್ದು, ಅಥವಾ ಅತ್ಯಂತ ಆರ್ಥಿಕ ಲಾಭವನ್ನು ಗಳಿಸ್ತೀರಾ ಅನ್ನುವಂಥದ್ದು ಈ ಇಪ್ಪತ್ತೊಂಬತ್ತು, ನಲವತ್ತೆಂಟು, ಇಪ್ಪತ್ನಾಲ್ಕನೇ ವರ್ಷದಲ್ಲಿ ನಿಮಗೆ ಅದೃಷ್ಟ ತರುವಂತಹ ವರ್ಷಗಳಾಗುತ್ತವೆ. ಇನ್ನ ವೃಷಭ ರಾಶಿಯವರು, ವೃಷಭ ರಾಶಿಯವರಿಗೆ ಇಪ್ಪತ್ತಾರು, ಮೂವತ್ತೆರಡು, ನಲ್ ಅರವತ್ತೊಂದನೇ ವರ್ಷದಲ್ಲಿ ಅವರಿಗೆ ಆರ್ಥಿಕ ಲಾಭವನ್ನು ಸಿಗುವಂಥದ್ದಾಗ್ತದೆ. ಜೊತೆಗೆ ತನ್ನ ಧರ್ಮ ಪತ್ನಿಯಿಂದ ಅವರಿಗೆ ಆರ್ಥಿಕ ಲಾಭವನ್ನು ಸಿಗುವಂಥದ್ದಾಗ್ತದೆ. ತನ್ನ ಧರ್ಮ ಪತ್ನಿಯಿಂದನೇ ಅವರಿಗೆ ಅನುಕೂಲವನ್ನ, ಅತ್ಯಂತ ಅನುಕೂಲಗಳನ್ನ ಪಡೆದುಕೊಳ್ಳುತ್ತಾರೆ ಅನ್ನುವಂಥದ್ದು. ಇನ್ನ ಮಿಥುನ ರಾಶಿಯವರು, ಮಿಥುನ ರಾಶಿಯವರಿಗೆ ಹದಿನೆಂಟನೇ ವರ್ಷ, ಇಪ್ಪತ್ತೆಂಟನೇ ವರ್ಷ, ಮೂವತ್ತೊಂಬತ್ತನೇ ವರ್ಷದಲ್ಲಿ ಅವರು ಅತ್ಯಂತ ರಾಜಯೋಗವನ್ನ ಅನುಭವಿಸ್ತಾರೆ ಅಂತ. ಈ ರಾಜಯೋಗವನ್ನ ಅನುಭವಿಸ್ತಾರೆ ಅಂತಂದ್ರೆ ಅದೃಷ್ಟ ಲಕ್ಷ್ಮಿಯನ್ನ ಪ್ರಾಪ್ತಿಯಾಗ್ತದೆ ಅನ್ನುವಂತಹ ವರ್ಷಗಳು. ಇನ್ನ ಜೊತೆಗೆ ಕರ್ಕಾಟಕ ರಾಶಿ, ಕರ್ಕಾಟಕ ರಾಶಿಯವರಿಗೆ ಅದೃಷ್ಟ ತರುವಂತಹ ವರ್ಷ ಯಾವುದು ಅಂತಂದ್ರೆ, ಅದೃಷ್ಟ ಲಕ್ಷ್ಮಿ ಬರುವಂತಹ ವರ್ಷ ಯಾವುದು ಅಂತಂದ್ರೆ ಇಪ್ಪತ್ತೊಂದನೇ ವರ್ಷ, ಮೂವತ್ತೊಂದನೇ ವರ್ಷ, ಮೂವತ್ತೊಂಬತ್ತನೇ ವರ್ಷದಲ್ಲಿ ಅವರಿಗೆ ವಿಪರೀತ ರಾಜಯೋಗವನ್ನ ಬರ್ತದೆ ಅನ್ನುವಂಥದ್ದು. ನೀವು ಬೇಕಾದ್ರೆ ಪರೀಕ್ಷೆಯನ್ನ ಮಾಡಿ ನೋಡಿ, ನಿಮ್ಮ ಹಿನ್ನೆಲೆಯನ್ನ ನೀವು ತೆಗೆದು ನೋಡಿ. ಇಪ್ಪತ್ತೊಂದನೇ ವರ್ಷದಲ್ಲಿ, ಮೂವತ್ತೊಂದನೇ ವರ್ಷದಲ್ಲಿ, ಮೂವತ್ತೊಂಬತ್ತನೇ ವರ್ಷದಲ್ಲಿ ಕರ್ಕಾಟಕ ರಾಶಿಯವರಿಗೆ ಅತ್ಯಂತ ಅದೃಷ್ಟ ಲಕ್ಷ್ಮಿಯನ್ನ ಪ್ರಾಪ್ತಿಯಾಗ್ತದೆ ಅನ್ನುವಂಥದ್ದು. ಇನ್ನ ಸಿಂಹರಾಶಿ, ಸಿಂಹರಾಶಿಯವರಿಗೆ ಮೂವತ್ತೆರಡನೇ ವರ್ಷ, ಇಪ್ಪತ್ತೈದನೇ ವರ್ಷ, ಜೊತೆಗೆ ಮೂವತ್ತೊಂಬತ್ತನೇ ವರ್ಷದಲ್ಲಿ ಅತ್ಯಂತ ಅದೃಷ್ಟ ಲಕ್ಷ್ಮಿ ಪ್ರಾಪ್ತಿಯಾಗ್ತದೆ ಅನ್ನುವಂಥದ್ದು. ಇನ್ನ ರಾಜಯೋಗನೂ ಕೂಡ ಪ್ರಾಪ್ತಿಯಾಗುವಂತಹ ವರ್ಷಗಳು ಆಗಿರ್ತವೆ. ಇನ್ನ ಕನ್ಯಾ ರಾಶಿ, ಕನ್ಯಾ ರಾಶಿಯವರಿಗೂ ಕೂಡ ಅತ್ಯಂತ ಆರ್ಥಿಕವಾಗಿ ಮುನ್ನಡೆಯನ್ನ ಸಾಗುವಂತಹ ವರ್ಷ ಯಾವುದು ಅಂತಂದ್ರೆ ಇಪ್ಪತ್ತೊಂದನೇ ವರ್ಷದಲ್ಲಿ, ಮೂವತ್ತನೇ ವರ್ಷದಲ್ಲಿ, ಮೂವತ್ತಾರನೇ ವರ್ಷದಲ್ಲಿ ಅತ್ಯಂತ ಆರ್ಥಿಕ ಸ್ಥಿತಿಯನ್ನ ನಿಮಗೆ ಒಂದು ಬಂಡವಾಳವನ್ನ ಹೂಡಿದ್ರೆ ಇನ್ನೊಂದಕ್ಕೆ ಸಹಕಾರವನ್ನು ಕೊಡುವಂತಹ ವರ್ಷಗಳು ನಿಮಗೆ ಆಗಿರ್ತದೆ ಕನ್ಯಾ ರಾಶಿಯವರಿಗೆ. ಕನ್ಯಾ ರಾಶಿಯವರಿಗೆ ವಿಪರೀತ ರಾಜಯೋಗವನ್ನ ಬರುವಂತಹ ವರ್ಷ ಅಂತಂದ್ರೆ ಇಪ್ಪತ್ತೊಂದು, ಮೂವತ್ತು, ಮೂವತ್ತಾರನೇ ವರ್ಷದಲ್ಲಿ ವಿಪರೀತವಾಗಿ ರಾಜಯೋಗವನ್ನ ಅನುಭವಿಸ್ತೀರಾ ಅನ್ನುವಂಥದ್ದು. ಇನ್ನ ತುಲಾರಾಶಿಯವರಿಗೆ ತುಲಾರಾಶಿಯವರಿಗೆ ಇಪ್ಪತ್ತೊಂಬತ್ತು, ಮೂವತ್ತಾರು, ನಲವತ್ಮೂರನೇ ವರ್ಷದಲ್ಲಿ ವಿಪರೀತವಾಗಿ ಹಣವನ್ನ ಸುರಿದು ಬರುವಂತಹ ವರ್ಷಗಳು ನಿಮ್ಮ ರಾಶಿಯವರಿಗೆ ಆಗಿರ್ತದೆ ಅನ್ನುವಂಥದ್ದು. ಇನ್ನ ತುಲಾರಾಶಿಯವರಿಗೆ ವಿಪರೀತವಾಗಿ ರಾಜಯೋಗವನ್ನ ಅನುಭವಿಸುವಂತಹ ಯೋಗಗಳ ವರ್ಷ ಅದಾಗಿರ್ತದೆ ಅನ್ನುವಂಥದ್ದು. ಇನ್ನ ವೃಶ್ಚಿಕ ರಾಶಿಯವರಿಗೆ ವೃಶ್ಚಿಕ ರಾಶಿಯವರಿಗೆ ಮೂವತ್ತೆರಡನೇ ವರ್ಷ, ಮೂವತ್ತೈದನೇ ವರ್ಷ, ನಲವತ್ತೊಂದನೇ ವರ್ಷದಲ್ಲಿ ವಿಪರೀತವಾಗಿ ರಾಜಯೋಗವನ್ನ ಅನುಭವಿಸ್ತೀರಾ ಅನ್ನುವಂಥದ್ದು. ಆ ರೋ ರಾಜಯೋಗವನ್ನ ಅನುಭವಿಸಕ್ಕೆ ಆರ್ಥಿಕವಾಗಿ ಸಬಲೀಕರಣವನ್ನು ಕೊಡುವಂಥದ್ದಕ್ಕೆ ಆ ವರ್ಷಗಳಲ್ಲಿ ನಿಮಗೆ ಆರ್ಥಿಕ ಸ್ಥಿತಿ ದುಗುಣವಾಗಿ ದುಗುಣವಾಗಿ ನೀವು ಹಾಕಿರ್ತಕ್ಕಂಥ ಬಂಡವಾಳಕ್ಕೆ ಅದಕ್ಕೆ ನಾಲ್ಕರಷ್ಟು ಲಾಭವನ್ನ ತಂದು ಕೊಡುವಂತಹದ್ದಕ್ಕೆ ನಾವು ಆ ವರ್ಷಗಳಲ್ಲಿ ಕಂಡುಕೊಳ್ಳಬಹುದಾಗಿದೆ. ಇನ್ನ ವೃಶ್ಚಿಕ ಧನುಸ್ಸು ರಾಶಿಯವರು, ಧನುಸ್ಸು ರಾಶಿಯವರಿಗೆ ರಾಜಯೋಗವನ್ನ ವಿಪರೀತವಾಗಿ ಹಣಕಾಸನ್ನ ವಿಪರೀತವಾಗಿ ಬರುವಂತಹ ವರ್ಷ ಯಾವುದು ಅಂತಂದ್ರೆ ಮೂವತ್ತ್ ಮೂರನೇ ವರ್ಷ, ಮೂವತ್ತೈದನೇ ವರ್ಷ, ನಲವತ್ತೈದನೇ ವರ್ಷದಲ್ಲಿ ವಿಪರೀತವಾಗಿ ಅವರಿಗೆ ಹಣಕಾಸು ಬರುವಂತಹ ವರ್ಷವಾಗಿರ್ತದೆ. ಇನ್ನ ಮಕರ ರಾಶಿ, ಮಕರ ರಾಶಿಯವರಿಗೆ ಇಪ್ಪತ್ಮೂರನೇ ವರ್ಷ, ಮೂವತ್ತಾರನೇ ವರ್ಷ, ನಲವತ್ತೈದನೇ ವರ್ಷದಲ್ಲಿ ವಿಪರೀತವಾಗಿ ರಾಜಯೋಗವನ್ನು ಬರುವಂತಹ ವರ್ಷಗಳಾಗಿರ್ತವೆ. ಈ ರಾಜಯೋಗದ ವರ್ಷಗಳಲ್ಲಿ ನಿಮಗೆ ಆರ್ಥಿಕ ಲಾಭವನ್ನ ಅತಿ ಹೆಚ್ಚಿನದಾಗಿ ಲಾಭವನ್ನ ಗಳಿಸುವಂತಹದ್ದಾಗಿರುತ್ತೆ ಅನ್ನುವಂಥದ್ದು. ಇನ್ನ ಕುಂಭರಾಶಿ, ಕುಂಭರಾಶಿಯವರಿಗೆ ಇಪ್ಪತ್ತೆರಡನೇ ವರ್ಷ, ಮೂವತ್ತ್ ಮೂರನೇ ವರ್ಷ, ನಲವತ್ತ್ ಮೂರನೇ ವರ್ಷದಲ್ಲಿ ವಿಪರೀತವಾಗಿ ನಿಮಗೆ ರಾಜಯೋಗ ಬರುವಂಥದ್ದಾಗ್ಲಿ ಅಥವಾ ವಿಪರೀತವಾಗಿ ಹಣಕಾಸು ಬರುವಂಥದ್ದಾಗ್ಲಿ ಆಗುತ್ತೆ ಅನ್ನುವಂಥದ್ದು. ಇನ್ನ ಮೀನರಾಶಿ, ಮೀನರಾಶಿಗೆ ಇಪ್ಪತ್ನಾಲ್ಕನೇ ವರ್ಷ, ಮೂವತ್ತೊಂಬತ್ತನೇ ವರ್ಷ, ನಲವತ್ತೈದನೇ ವರ್ಷದಲ್ಲಿ ನಿಮಗೆ ಅದೃಷ್ಟ ಲಕ್ಷ್ಮಿ ಮತ್ತು ರಾಜಯೋಗವನ್ನ ಅನುಭವಿಸುವಂತ ವರ್ಷಗಳಾಗಿರ್ತವೆ. ಒಟ್ಟಾರೆಯಾಗಿ ನಾವು ದ್ವಾದಶ ರಾಶಿಗಳಿಗೆ ಯಾವ ವರ್ಷದಲ್ಲಿ ಅದೃಷ್ಟ ಲಕ್ಷ್ಮಿಯನ್ನ ಬರುತ್ತೆ, ನಿಮಗೆ ಅತಿ ಹೆಚ್ಚಿನದಾಗಿ ಹಣಕಾಸಿನ ನೆರವನ್ನ ಬರುತ್ತೆ ಅಥವಾ ಹಣಕಾಸಿನ ಲಾಭವನ್ನ ಗಳಿಸ್ತೀರಾ ಅಂತ ಈ ವರ್ಷಗಳಲ್ಲಿ ನೀವು ತಿಳಿದುಕೊಳ್ಳಬಹುದಾಗಿದೆ. ಏಕೆಂತಂದ್ರೆ ನಾವು ಪ್ರತಿಯೊಬ್ರು ಪ್ರತಿ ಕ್ಷಣದಲ್ಲೂ ಕೂಡ ನಾವು ವ್ಯವಹಾರ ಮಾಡುವಾಗ ನಾನು ಅತಿ ಹೆಚ್ಚಿನದಾಗಿ ಲಾಭವನ್ನು ಗಳಿಸಬೇಕು, ಅತಿ ಹೆಚ್ಚಿನದಾಗಿ ನಾನು ಶ್ರೀಮಂತಿಕೆ ಆಗ್ಬೇಕು, ಎಲ್ಲರಿಗಿಂತನೂ ಕೂಡ ನಾನು ಶ್ರೀಮಂತಿಕೆ ಆಗಬೇಕು, ಅಥವಾ ಆ ವಾಹನವನ್ನು ನಾನು ಪಡೆದುಕೊಳ್ಬೇಕು, ಇದೇ ಸೈಟನ್ನು ನಾನು ತಗೊಳ್ಬೇಕು, ಇದೇ ಜಮೀನನ್ನು ನಾವು ತಗೊಳ್ಬೇಕು ಅನ್ನುವಂಥವರಿಗೆ ಈ ವರ್ಷಗಳಲ್ಲಿ ಅನುಕೂಲ ಆಗ್ತದೆ ಅನ್ನುವಂಥದ್ದು. ತಮ್ಮೆಲ್ಲರಿಗೂ ಕೂಡ ನಮಸ್ಕಾರಗಳು. ShreeBasaveshwara jyotishya ಯೂಟ್ಯೂಬ್ ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ಕೊಳ್ಳಿ. ಅದರಿಂದ ಮುಂದೆ ಮಾಡುವಂತಹ ವಿಡಿಯೋಗಳನ್ನ ನಿಮಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತೆ. ಸಮಸ್ತ ಲೋಕ ಸುಖಿನೋ ಭವಂತು.